ಏ ನೋಡ್ತಾ ನೋಡ್ತಾ, ಏ ನೋಡ್ತಾ ನೋಡ್ತಾ ಆಗೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗೋಯ್ತೆ ಶಾನೆ ಪಿರುತಿ. ಏ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ. ಏ ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ, ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ.
ಅದಕ್ಕೆ ಮಾತ್ರ ಗ್ಯಾಸ್ ಅವ್ರು ಹೇಳ.
ಏನಂತ?
ನೋಡ್ತಾ ನೋಡ್ತಾ ಹಾಗೆ ಹೋಯ್ತ.
ಪೆರುತ್ಯಾಗಕತ್ತದ ಅನ್ಬಾರ್ದಪ್ಪ.
ಅಲ್ಲ, ನಾನು ಏನು ಅಂತ ಹೇಳಿದ್ರೆ ಅಂತ ಪದ್ಯಗಳನ್ನ ಹಾಡ್ಬೇಕಂತ ನಿಂತ ಮೆಟ್ಟನಾಗ ಹಾಡ್ತೀನಿ. ನಡಿ ನಡಿ ತಡ ಯಾಕ ಮುಮ್ಮೆಟ್ಟಿ ಗುಡ್ಡಕ, ನಾಡಗೌಡ ಬಂದನ ತಮ್ಮ ಬತ್ತರ ಉದ್ದಾರಕ. ಇಲ್ಲಿ ನಿಂತಾನೆ ಹಾಡ್ಬೇಕು ನೀನ.
ಕರೆ.
ಈಗೆಲ್ಲ ನಾನು 38 ವರ್ಷ ಆಯ್ತು. ಯಾರಿಗೆ ಇಂಜೆಕ್ಷನ್ ಮಾಡ್ಬೇಕು, ಯಾರಿಗೆ ಗುಳಿಗೆ ಮ್ಯಾಗ ಆರಾಮ ಮಾಡ್ಬೇಕು, ಯಾರಿಗೆ ಆಪರೇಷನ್ ಮಾಡ್ಬೇಕು, ನನಗೆಲ್ಲ ಗೊತ್ತದ.
ಹೌದು.
ನೀ ಒಳ್ಳೆಯ ಕಲಾವಿದ.
ಹಾ.
ಆ ನೀವು ಒಂದು ವಿನಂತಿ ಏನಂದ್ರೆ, ಯಾವ ಹುಡುಗರು ಕೂಡ ಹೊಡಿತಾವ ತಾಂತ ರಿಕಾರ್ಡ್ ಹಾಡಕ್ ಹೋಗ್ಬೇಡ.
ಏನು? ದೇವರ ಮೆಚ್ಚಂಗ ಹಾಡ್ಬೇಕು, ಹಿರಿಯರ ಮೆಚ್ಚಂಗ ಹಾಡ್ಬೇಕು, ಕೂಗ ಹೊಡೆಯೋರು ನೋಡಿ ಹಾಡುದಿಲ್ಲ.
ಆ ಎಲ್ಲ ದಿನ ಟ್ರ್ಯಾಕ್ಟರ್ ಕೇಳ್ತಾರೆ ಎಲ್ಲ ಕಬ್ಬಿನ ತೋಡಿ ಮಂದಿ.
ಭಕ್ತಿ ಪದ ಟ್ರ್ಯಾಕ್ಟರ್ದ ಪದ ಆಗಬಾರ್ದು, ಗುಡಿ ಮ್ಯಾಗ ಹಚ್ಚು ಪದ ಆಗ್ಬೇಕು ಇವು.
ಇವ ಗುಡಿ ಮ್ಯಾಗ ಹತ್ತು ಪದಗಳ ನಾನು ದೊಡ್ಡ ಹಾಕಿದೆ.
ಹೌದು.
ನೀ ಶಾಣೆ ಪ್ರೀತಿ ಅಂತ ಪ್ರೀತಿ ಮಾಡ್ಕೋತ ಅಂದ್ರ ಆ ಪ್ರೀತಿ ಮಾಡಿದ್ರೆಲ್ಲ ಹೊಳಿ ಕೂಡಿ ಹೋಗ್ಯಾರ. ಸಂಘದ ಪರವಾಗಿ
ಹಾ.
ಎರಡನೆಯ ಸಂದಿನ ನಮಸ್ಕಾರಗಳನ್ನ ಹೇಳಿ,
ಹೇಳಿ ಹೇಳಿ.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರನ್ನ ಮಾತು ಹೇಳ್ತಮ್ಮ.
ಏನಂತ ಹೇಳ್ತಾರಿಪ್ಪ ಜ್ಞಾನಿಗಳು ಮಾತಿನಲ್ಲಿ ಮಾತಾ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ,
ಹೌದಾ?
ಗೊಳ್ಳ ಕುಟ್ಟಿದರೆ ಭತ್ತ ಉಂಟೆ,
ಭತ್ತ ಉಂಟೆ.
ಸುಳ್ಳು ಮಾತಾಡದಲ್ಲಿ ಸತ್ಯ ಉಂಟೆ,
ಹೌದಾ?
ಹೊತ್ತ ತೋರಿ ಕೈ ಹೊತ್ತಾದಂತೆ ರಾಮನಾಥ ರಾಮನಾಥ ಅಂದ್ರವರು.
ಹೌದು. ಏನ್ರಿಪ್ಪ ಈ ಮಾತಿನ ಅರ್ಥ?
ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ.
ಏನ್ರಿಪ್ಪ?
ಎಳ್ಳ ಇಲ್ಲದವನೇ
ಚಂಚಲ ಕಾಲೇಗಾಣ ಹೊಡೆದೇವಂದ್ರ
ಕಾಲೇಗಾಣ ನೀ ತಿರುಗಾಡುವಿ ಅಂದ್ರ
ಏನಾಗ್ತದಿಪ್ಪ?
ಅಲ್ಲಿ ಎಣ್ಣೆ ಸಿಗಂಗಿಲ್ಲ ಅಂದವ.
ಹೌದಾ?
ಗೊಳ್ಳ ಕುಟ್ಟಿದರೆ ಭತ್ತ ಉಂಟೆ.
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು ಕೈ, ಗೊಳ್ಳ ಕುಟ್ಟಿದ್ರೆ ಭತ್ತ ಸಿಗಂಗಿಲ್ಲ.
ಯಾಕಂದ್ರ ಸುಳ್ಳು ಮಾತಾಡುವಲ್ಲಿ
ಆಹಾ. ಸತ್ಯ ಉಂಟೆ.
ಸುಳ್ಳು ಮಾತಾಡುವಾಗ
ಅವ ಸತ್ಯದ ಅರ್ಥ ಸತ್ಯದ ಅರ್ವ ಅವ ಆಗಲ್ಲ.
ಅವಾಗ ಆಗಾಗಿಲ್ಲ.
ಹೌದಾ?
ಕಳ್ಳರು, ಸುಳ್ಳರು, ಲಫಂಗರು
ಸುಳಿದಾಡುವಂತ ದಾರಿ ಒಳಗ
ಜ್ಞಾನ, ತಿಳುವಳಿಕೆ, ಅನುಭವ
ವಿವೇಕ ಸಿಗುದಿಲ್ರಿಪ್ಪ.
ಇವ ಯಾವ ಸಿಗಂಗಿಲ್ಲ ಅಂದವ.
ಹೌದಾ?
ಗಬ್ರಿ ಜ್ಞಾನ, ತಿಳುವಳಿಕೆ, ಅನುಭವ
ಸಿಗಬೇಕಾಗಿತ್ತಂದ್ರೆ ಎಂತವ್ರಿಗೆ ಗೆಳತನ ಮಾಡ್ಬೇಕ್ರಿಪ್ಪ?
ಇವು ಎಲ್ಲ ಸಿಗಬೇಕಾಗಿತ್ತು ಅಂದ್ರ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಆಹಾ. ಏನೋ ತಿಳಿದವ್ರಿಗೆ ಹೇಳ್ತಾನ.
ಅದಕ್ಕೆ ಹೇಳ್ಯಾರವರು, ಜ್ಞಾನ ಹರಿ,
ಏನಂತ? ಹಾ.
ಅಜ್ಞಾನ ಅನ್ನುವಂಥವನ್ನ ಮರಿ,
ಜ್ಞಾನ ಅರಿ, ಅಜ್ಞಾನ ಮರಿ,
ಸುಜ್ಞಾನ ಮಂದಿ ಇರಬೇಕು ನೆರಿ ಹೊರಿ ಅಂದವ.
ಹೌದು ಹೌದು.
ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಏನೋ ತಿಳಿದವ್ರಿಗೆ ಹೇಳ್ತಾನೆ ಮಾಡ್ದೇವಂದ್ರೆ ಬಾಳಿಲ್ಲ ಸ್ವಲ್ಪರ ಜ್ಞಾನ, ವಿವೇಕ, ತಿಳುವಳಿಕೆ
ಎಲ್ಲ ಬರ್ತದ.
ಹೌದಾ?
ಯಾಕಂದ್ರ ಯಾವ ಈ ಬರಡೋಲ ಗ್ರಾಮದಲ್ಲಿ ಒಡ್ಡಿವಾಲಗ ಶಿವಸ್ಥಾನ ಸೇವಾ ಸರಗ್ರೂಪವಾಗಿ
ಆಹಾ. ಗ್ರಾಮದಲ್ಲಿ ಸಾಗಿ ನಡೆದದ್ರಿಪ್ಪ.
ಸಾಗಿ ನಡೆದಾಗ ನಮ್ಮ ಅಫ್ಜಲ್ಪುರ ಕಲಾವಿದರಾಗಿರ್ತಕ್ಕಂಥವ್ರು
ಹೌದಾ? ಮಾತಾಡುತ್ತ ಬಂದು ಎಲ್ಲಿ ತಂದಿಟ್ಟಾರ ಮಾತಿನ ಘರ್ಷಣೆ.
ಮಾತಿನ ಘರ್ಷಣೆ ಕೇಳ್ಕೊತ ಬಂದ ಸಿದ್ಧಾರ್ಥಿಗೆ ವಿಷಯನ
ನಡೆಸ್ಯಾರಿಪ್ಪ ಕೇಳಿಗಾಗ್ಲಿ.
ಅವ್ರಿಗೆ ಕೇಳೋದು ಹೆಂಗಾಗ್ಯದ ಗೊತ್ತವನ?
ಹೆಂಗ್ರಿಪ್ಪ?
ಬಡೋಲ್ ಊರಾಗ ಒಬ್ಬ ರಾಜ,
ಹೌದಾ?
ಹಿಂದ ರಾಜ ಮಹಾರಾಜರಿದ್ರು.
ಇದ್ರಲ್ರಿಪ್ಪ ಹಿಂದ.
ಅವರು ಹುಲಿ ಬೇಟೆ ಆಡ್ಬೇಕಂತ ಒಮ್ಮೆ ಅರಣ್ಯಕ್ಕೆ ಹೋದವ.
ಯಾರು ರಾಜ?
ರಾಜರು ಅರಣ್ಯಕ್ಕೆ ಹೋದ್ರು.
ಹೌದಾ?
ಚಂತನೆ ಅಡ್ಡಾಡೋ ಕರೆ ಹುಲಿ ಸಿಗ್ಲಿಲ್ಲ ಅವಂಗ.
ಕಾಡಿನಲ್ಲಿ ಹುಲಿ ಸಿಗಲಿಲ್ಲ ರಾಜಾಗ.
ಹೊಳ್ಳಿ ಬರಡೋಲ್ ಊರಿಗೆ ಹೊಂಟ.
ಹೌದಾ?
ಊರ ದಂಡಿಗೆ ಹೊಳ್ಳ, ಆ ಹಳ್ಳ ದಂಡಿಗೆ ದೊಡ್ಡ ದೊಡ್ಡ ಆಲದ ಮರ ಇತ್ತು ರೀ.
ಹೌದಾ? ಹೌದು, ಅಲ್ಲಿ ಬಂದು ನಿಂತತ್ ರಾಜ.
ರಾಜ ಅಲ್ಲಿ ಬಂದಿತ್ತ.
ಏನಾತು?
ತನ್ನ ಪ್ರಧಾನಿಗಳಿಗೆ ಎಲ್ಲ ಸೈನಿಕರಿಗೆ ಹೇಳ್ದ.
ಏನಂತ ಹೇಳ್ತಾನೆ ರಾಜ ಸೈನಿಕರಿಗೆ?
ಬಂದೂಕ ಬಾಳ ತಗೊಂಡು ನೀವು ಎಲ್ಲಾರು ಮನೆ ಕಡೆ ನಡೀರಿ,
ಸ್ವಲ್ಪ ನಾ ವಿಶ್ರಾಂತಿ ತಗೊಂಡು ಮನೆಗೆ ಬರ್ತಾನ.
ನಾ ಜರ ವಿಶ್ರಾಂತಿ ತಗೊಂಡು ಮನೆಗೆ ಬರ್ತೀನಿ ಅಂತ ಹೇಳ್ದ.
ಹೌದಾ?
ಅವರೆಲ್ಲ ಪ್ರಧಾನಿ ಮತ್ತ ಆಳುಗಳೆಲ್ಲ
ಸೈನಿಕರೆಲ್ಲ ಬಂದೂಕ ಅದೆಲ್ಲ ಆಯುಧಗಳನ್ನು ತಗೊಂಡು ಹೋದ್ರು.
ಮನೆಗೆ ಬಂದ್ರು.
ಹೌದಾ?
ಹಳ ಹೋಗಿ ಕೈಕಾಲು ಮಚ್ಚನ ಮಾಡಿ
ಹಾ, ಮ್ಯಾಗ ಏರಿ ಬರ್ತಿದ್ದ ದಡಿ ಏರಿ ರಾಜ.
ರಾಜ ದಡ ಏರಿ ಮ್ಯಾಕ್ ಬರಕತ್ತಿದ್ದ.
ಹಾ ಹಾ.
ಎದುರಿಗೆ ಬತ್ರಿ ಹುಲಿ.
ಹೌದು, ಹುಲಿ ಹುಲಿ.
ಅವಾಗ ರಾಜ ಹೇಳ ಹುಲಿಗೆ, ನನ್ನ ಬರ್ಲಿ ಬಂದೂಕನ, ನನ್ನ ಎದುರಿಗೆ ಬರಬೇಡ ಅಂದಳ್ರಿ.
ಏನತ್ರಿಪ್ಪ? ಹಾ ಹಾ, ಹುಲಿಗೆ ಹೇಳ ರಾಜ.
ಅದು ಹುಲಿ ಬರಂಗ ಮತ್ತ ಎದುರಿಗೆ ಬತ್ತು.
ಹಾ. ಹೌದ.
ಮತ್ತ ಹೇಳ್ತಾನ, ನಾ ಸುಳ್ಳು ಗಿಳಿ ಹೇಳಂಕಾಂತ್ರಿ ನಿನಗ?
ಏನತ್ತ? ಸುಳ್ಳು ಹೇಳಂಗಿಲ್ಲ, ಕರೆ ಬಂದು ಕಾಯ್ತನಂತಾರಿ.
ನಾ ಸುಳ್ಳು ಹೇಳಂಗಿಲ್ಲ ನೋಡಿ, ಲೈಸೆನ್ಸ್ ಐತಿ ನಾನು ಬಂದ ಲೈಸೆನ್ಸ್ ತೋರಿಸ್ತಾನ್ರಿ ಹುಲಿಗೆ.
ಹಾ ಹಾ ಹಾ, ಹುಲಿ ಲೈಸೆನ್ಸ್ ತೋರ್ಸವ.
ಅಲ್ಲ, ಹುಲಿಗೆ ಲೈಸೆನ್ಸ್ ತೋರಿಸಿದ್ರೆ ಹುಲಿ ಹಸ್ರಿ.
ಹಾ. ಅದೇಂಗ ಅನ್ಸ್ತದ್ರಿಪ್ಪ ಹುಲಿ?
ಪುಂಡ್ಲಿಕ ಮಾಸ್ತರ, ಸಂಕನಾಳ ಹುಲಿಗೆ ನೀ ಹೊಡಿಬೇಕ ನಂಗೆ ತಾಕತ್ತಿತ್ತಂದ್ರ
ಹಾ. ಏನ್ ಮಾಡ್ಬೇಕು?
ಭಗವಂತ ಅನ್ನುವಂತ ಬಂದೂಕಿನಾಗ ಗುರು ಅನ್ನುವಂತ ಗುಂಡು ಹಾಕಿ ಹೊಡೆದನ್ನ ಸಂಕನಾಳ ಹುಲಿ ಬೀಳ್ತ ಹೊರತಾಗಿ ಇಲ್ಲಿಕ್ಕೆ ನೀನು ಎಲ್ಲೋ ತೊಗಲ ಒತ್ತಾಟಿ ಮಾಡಿ ತಿನ್ನ ಸಂಕನಾಳ ಹೋಗ್ಬಿಡ್ತಾನೆ ಇದು.
ಹಾ. ಈ ರಾಜನು ಗಾವ್ ಇಲ್ರಿ, ಪಕ್ಕ ಈಡು ಇಲ್ಲ ರಾಜ.
ಯಾಕಂದ್ರ ಬಾಳ ತಿಳಿದ ಮಾತಾಡ್ಬೇಕು.
ಯಾಕ್ರಿಪ್ಪ? ಹೌದ್, ತಿಳಿದ ಮಾತಾಡ್ಬೇಕಲ್ಲ. ಸಿದ್ದೋಟಿಗೆ ವಿಷಯ ಅಟ್ಟ ಮುಸ್ಕಿಲ್ ಅದ.
ಯಾಕಂದ್ರ ಎಲ್ಲ ತಾಯಿ ತಂದೆ ಅಪ್ಪಣೆ ತಗೊಂಡು ಬಹಳ ಮಾರ್ಮಿಕವಾಗಿ ಮಾತಾಡ್ಯಾನ.
ಹಾ. ಅಪ್ಪಣೆ ತಗೊಂಡು ಹಾ, ಕೇಳ್ಯಾರಲ್ರಿಪ್ಪ.
ಏನಕ್ಕೇನ?
ಏನಪ್ಪ?
ಭುವನೇಶ ಮಾಧುಲಿಂಗಗ ಪ್ರಸಾದ ಗಂಟು ಕೊಟ್ಟಾನ, ತೇರವಾಡ ಮಂಗ್ರಾಯಿಗ
ಕೊಟ್ಟಾನ. ಕಂಬಳಿ ಕೊಟ್ಟಾನ.
ಯಾರೋ ಕರುಣೆ ಮಲಕಾಸಿದಾಗ
ಮುತ್ಯಾತನ ಕೈಯೊಳಗಿನ ಬೆತ್ತ ಕೊಟ್ಟಾನ. ಆದ್ರ
ಆದ್ರ
ನಾಲ್ಕು ಮಂದಿಯಲ್ಲಿ ಎರಡನೇ ಮಗ ಆಗಿರುವಂತ ಬಿಳಿಯಾನಿ ಸಿದ್ದನ ಎರಡನೇ ಮಗ ಅಥಣಿ ತಾಲೂಕಿನ ಮೋಯದೋಗ ಸಿದ್ಧ.
ಯಾರೋ ಆ ಪಗರಿ ಹಾರಿ ಬಿಟ್ಟಿನ ಹುಡುಗ ಬ್ಯಾಡ ಅಂದ್ರೆ ಬೇಡಿ ಒಯ್ದ ಮುತ್ತನ ಕೈಯನ್ನ ಮುರುಗಿ ಬೆತ್ತ ಆಗ್ಲಿಲ್ಲ ಗೊತ್ತಾ?
ಏನ್? ಕಂಬಳಿ ಹೆಗಲಿಗೆ ಹೊತ್ತ.
ಅವನ್ನೆಲ್ಲ ಸಂಧಿಗಚ್ಚಿ ಒಂದು ಎರಡಲ್ಲ, ನೀ 2 ದಿನ ಆದ್ರೂ ಕೂಡ ಸಂಧಿಗಚ್ಚಿ ಹಾಕ್ತಿ ಮತ್ತೆ ಹಂಗೈತಂದ.
ಹೌದು ಹೌದು, ಅದನ್ನೇ ಕೇಳೋಣ. ಕೇಳಿದ್ರೆ ಪ್ರಶ್ನೆ.
ಏನು ಕೇಳೋಣ?
ಹಾ.
ಮೂರು ಸ್ವಾಮಾನ ಅಪ್ಪ ತಗೊಂಡು ಬಂದಾನ.
ಮೂರು ವಸ್ತುಗಳನ್ನು ಮೂರು ಮಂದಿ ಮಕ್ಕಳಿಗೆ ಕೊಟ್ಟಾನ.
ಏನವ ಏನ್ ತಿಳ್ಕೊಂಡಾನಂದ್ರ ಇವ ಬರೇ ಮೂರೇ ತಗೊಂಡ್ ಬಂದಿಲ್ಲ.
ಏನಪ್ಪ? ಏನ್ ತಂದಾನ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು,
ಮಳಿ ಕೀಲ, ಬೆಳೆ ಕೀಲ, ಒಡ್ಡೋಳಗ ಶಿವಸ್ಥಾನ ತಗೊಂಡು,
ಸಾಲ ಸತ್ತಿಗಿ ಮೇಲ ಕಳಸ, ಕಾಮಧೇನ ಕಲ್ಪವೃಕ್ಷ ತಗೊಂಡ,
ಪ್ರಸಾದ ಗಂಟ ಪರಸು ಬಟ್ಲ ತಗೊಂಡು,
ತಂದೆ ನಿನ್ನ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಬಯಲು ಮುತ್ತಾಸಿನ ಕರ್ಕೊಂಡು ಈ ಭೂಮಿ ಮ್ಯಾಗ ಬಂದಾನ.
ಕಾಮಧೇನ ಕಲ್ಪ ವೃಕ್ಷ ತಂದಾನ ಮೋಕ್ಷದ ಮುತ್ಯ.
ಅವ ಏನ್ ಕೇಳತ್ತಾನ?
ಕರ್ಣಿ ಕರ್ಣಿ ಮಲಕಾರ್ಸಿದ್ದ ಬೆತ್ತ ಕೊಟ್ಟಾನ, ಒಂದು ಬೆತ್ತ ಹೋಯ್ತು.
ಒಂದೇ ನಿಮ್ಮಪ್ಪ ಆದ್ರ ಮೂರೇ ವರ್ಷದ ಬಟ್ಟ್ಯಾಗ
ಅವಾಗೂ ಬೆತ್ತ ಕೊಟ್ಟಾನಲ್ಲ ಅಂತ ಹಿಂಗ.
ಆ ಬೆತ್ತ ಯಾರು ಅಂತ ಕೇಳೋಣ.
ಹೌದ್ ಹೌದ್.
ಇಷ್ಟೇನ್ರಿ ಕೇಳು.
ಆ ಬೆತ್ತ ಎಲ್ಲಿಂದ ಬತ್ತತ್ತ ಅವ್ರಿಗೆ ಸಮಸ್ಯೆ.
ಸಂಶಯ. ಮಾಸ್ತರ.
ಏನ್ರಿಪ್ಪ?
ಏನಂದ್ರ, ಇಲ್ಲಿ ಮನ್ಯಾಗ ಅಂಶದ ಮುತ್ತೆ ಕೂತಾನ, ಅಂಶದ ಮುತ್ಯನ ಬಗಲಾಗ
ಏನ್ರಿ? ಮಾಧುಲಿಂಗ ಮುತ್ಯನ ಕೂತಾನ.
ಮಾಗನ ಮುತ್ತೆ ಕೂತಾನ.
ಹಾ ಹಾ
ಮಾಗನ ಮುತ್ಯನ ಮುಂದೆ ಅಂಶದ ಮುತ್ಯನ ಮುಂದೆ ಒಂದು ಜ್ಯೋತಿ ಹಚ್ಚಾರ.
ಏನೋ ದೀಪ ಹಚ್ಚಾರ ಚೌಧರಿ ಬಂಧುಗಳು.
ಹೌದಿಲ್ರಿ?
ಹಚ್ಚಾರ.
ದೀಪ ಹಚ್ಚಾರ.
ಹಾ ಹಾ
ಆ ದೀಪಕ್ಕೆ ಹೋದ 1000 ದೀಪ ಹಚ್ಚು.
ಹಾ, ಏನಾಗ್ತದ?
ಆ ದೀಪ ಹಾಕ್ತದನ್ರಿ?
ಅದಂಗ ಆಗ್ತದ್ರಿಪ್ಪ.
ಒಂದು ದೀಪಕ್ಕೆ ಒಂದು ದೀಪ ಹಚ್ಚಿ ಒಂದು ದೀಪ ಹಾಕ್ತದ ಆಕತ್ತಿಂದು.
ಅದಂಗ ಆಗ್ತದ.
ನಮ್ಮಪ್ಪ ಮಾನವ ಅಲ್ಲವ,
ದೇವಮಾನವ, ದೇವಮಾನವ.
ಅವರೆಲ್ಲ ಒಂದು ಕಂಬಳಿ ಒಂದು ಪ್ರಸಾದ ಅಂತ.
ಒಂದು ಬೆತ್ತ ಹಿಂಗ ಹಿಂಗ ಸೀಮೆ ಹಾಕ್ಬೇಡ ಅಂತ ಶರಣರಿಗೆ.
ಯಾಕಂದ್ರ ಒಂದ್ ಮಾತು ಹೇಳ್ತೀನಿ.
ಹಾ. ಏನಪ್ಪ?
ಅಮಸರದ ಬೆನ್ನತ್ತಿ ಗುರು ಸ್ವಾಮಿನಿಂಗ ಕೈಲಾಸನ ಈ ಧರಣಿ ಬರ ಒಂದ್ ಮಾತು ಹೇಳ.
ಏನಂತ?
ಕೊಟ್ಟವನ ಗಂಟ
ಗುರುತಿಡಿದು ಕೊಟ್ಟವಂಗ ಕೊಟ್ಟೆ ಅಂದ್ರೆ ಅಂಶಿದ್ದ.
ಕೊಟ್ಟಾಗ ಗುರ್ತಿಡಿದು ನೀನು ಕೊಟ್ಟಂದ್ರ ಒಂದೊಂದು ವಸ್ತುக்கு ಒಂದೊಂದು ಕೋಟೆ ಕವತ್ ಹೇಳಿದವ.
ಏನು ಕೊಟ್ಟವನ ಗಂಟು ಕೊಟ್ಟವಂಗೆ ಗುರುತಿಡಿದು ಕೊಟ್ಟೆ ಅಂದ್ರ
ಕೋಟ್ಯಾನ ಕೋಟೆ ಅಂತ ಹೇಳ್ತ.
ಅದಕ್ಕಾಗಿ ಮಾದನಿಗೂ ಗುರುತಿಡಿದ ಪ್ರಸಾದ ಗಂಟ ಅವಂಗೆ.
ಅವಾಗ ಅಮೋಘ ಸಿದ್ಧ ಮತ್ತೆ ಮಾನನಿಗೆ ಹೇಳ್ದ, ನೀ ನನ್ನ ಮಗನಪ್ಪ, ನೀ ನಮ್ಮ ಅಪ್ಪದೇ.
ಏನಂತ? ಹಾ, ಇದು ನಿನ್ನ ಪಾಲದ ಮಾಸಿದ್ದ.
ಮಾನಣ್ಣ, ಇದು ನಿನ್ನ ಪಾಲೈತೆ, ನೀ ನಮ್ಮ ಅಪ್ಪನೇ ಅದಿ ಅನ್ನುವಂತ ಕಾಸ ಮಸಿದ ಮುತ್ತ ಗೊತ್ತಿತ್ರಿ.
ತಗೋ ಒಯ್ಯಿ. ಹಾ ಹಾ, ಗೊತ್ತಿರದ ಅಂಶಿದ್ದ.
ಗೊತ್ತಿರ ಕೇಸಿನ ಕೊಟ್ಟವನ ಗಂಟ ಕೊಟ್ಟ. ಅವಾಗ ಗಿರ್ಗ ಗುಡ್ಡದ ಮ್ಯಾಗ ಗಿರಕಿ ಹೊರದು
ಅಲ್ಲಿ ನಿಂತು ತಿರುಗಿ ನೋಡಿ.
ಅಲ್ಲಿ ನಿಂತು ತಿರುಗಿ ಗುಡ್ಡ ಕಡೆ ನೋಡ್ರ, ಸಾಕ್ಷಾತ್ ಮಸಿದನ ರೂಪ.
ಏನಾಯ್ತು? ಹೌದು.
ಯಾವ ಗಿರ್ಗಾವ್ ಗುಡ್ಡದ ಮ್ಯಾಗ ನಿಂತು ಮಾಧುಲಿಂಗ ಮಾದೇವ ರೂಪ ತೋರಿಸಿ ಬಿಟ್ಟ.
ಹೌದು, ಹೌದಾ?
ನಾನು ಗೊತ್ತಿಲ್ಲ, ನೀ ಗುರ್ತು ಕೊಟ್ಟಿಯಪ್ಪ.
ಹಾ.
ಯಾವಾಗ ಗುರ್ತ ಹಿಡಕೈತಿ ಕೊಟ್ಟವನ ಗಂಟೆ ನೀ ಕೊಟ್ಟಿರಿ ಅಂದ್ರ
ನಿನಗ ಒಂದು ಕಂಬಳಿ, ಒಂದು ಬೆತ್ತ, ಒಂದು ಪ್ರಸಾದ ಗಂಟ, ಒಂದು ಭಂಡಾರ ಭರಣಿ ಅಲ್ಲ.
ಕೋಟ್ಯಾನ ಕೋಟಿ ಸಿದ್ಧ ಆಶೀರ್ವಾದ ಮಾಡ್ದ. ಅವಾಗಲಿಂದ ಇರು ಇಂದುವರೆಗೆ ಕೂಡ 1007ರ ಮಟ್ಟ ಮನೆ ಹೋಗೋ ಬೆತ್ತ ಐತಿ, ಕಂಬಳ ಐತಿ, ಪ್ರಸಾದ ಗಂಟೆ ಐತಿ.
ಎಲ್ಲ ಮತ್ತೆ ಇವು ಎಲ್ಲಿ ಬಂದವ ಕೇಳಿದ್ರೆ ಏನ್ ಹೇಳೋದದ? ಇದು ಪ್ರಶ್ನೆ ಏನಿದು?
ಹಿಂಗೆ ನೀನು ಮಾಸ್ತರ ಸುಮ್ಮನೆ ಯಾರ ಚಾವ್ ಅಂದ್ಗನೆ ವಾವ್ ಅನ್ನಕತ್ತೇನವ.
ಹಾ. ಇಲ್ಲ, ಯಾರ ಕೇಳ್ಯಾರ, ಇದನ್ನ ಕೇಳ ಮಾಸ್ತರ್ ಫೋನಾಗ ಹೇಳ್ಯಾರ, ಕೇಳ ಅದನ್ನೇ.
ಈಗ ನಾ ಕೇಳ್ತೀನಿ ನೋಡು.
ಏನ್ರಿಪ್ಪ?
ನಾ ಕೇಳ ಹೆಂಗದ?
ಹಾ.
ನಾ ಯಾ ಮಾಳಿಂಗರಾಗ ಸುಮಾರ ಅನ್ನಂಗಿಲ್ಲ, ಯಾ ಬೀರಪ್ಪಗೂ ಸುಮಾರ ಅನ್ನಂಗಿಲ್ಲ.
ಅವ್ರು ಸುಮಾರೇ ಮಾಡಿಲ್ಲ.
ಹೌದಿಲ್ಲ?
ಹೌದು.
ನಾ ಕೇಳೋದು ಹೆಂಗೈತಿ, ನೀವು ಒಂದು ವರ್ಷ ಟೈಮ್ ಕೊಡ್ತೀನಿ.
ನಂಬರ್ ಕೊಡು, ಫೋನ್ನಾಗ ಹೇಳಿ ಒಟ್ಟ.
ಏನು ಪ್ರಶ್ನೆ ಐತಿ ಅಂದ್ರ, ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಈ ಧರಣಿ ಮ್ಯಾಗ ಬಂದ.
ಏನ್ರಿಪ್ಪ? ಬಂದ್ರಿ.
ಅವ ಅಮೋಘ ಸಿದ್ಧ ಬಂದ ಮೇಲೆ ಈ ಭೂಮಿ ಮ್ಯಾಗ ಅಮೋಘಿ ಒಡೆಯ ಹುಟ್ಟಿದ್ರು.
ಹುಟ್ಟ್ಯಾರ ಹುಟ್ಟ್ಯಾರ. ಅವನ ಹೊಸರದ ಮುತ್ಯಾನ ಹೊಸರದಾರ.
ಹೌದಿಲ್ರಿ?
ಹೌದು.
ಅವ್ರಿಗೆಲ್ಲರಿಗೆ ಏನತ್ತಾರಂದ್ರ ಕೋಟೆಗೋಳ ಕೋಟೆಗೋಳ ಒಂದೇ ಬೆಳಗದ್ರಿ.
ಏನಂತಾರ? ಹೌದು, ಯಾಕ ಮುತ್ಯಾನ ಬೇಡ ಅವ್ರ ಮಕ್ಕಳಿಗೆ ಅದ.
ಏನಂದ?
ಹಾ.
ಭೂಲೋಕಕ್ಕೆ ಹೋದ ಮ್ಯಾಗ 18 ಪಗಡಿ ಜನರಿಗೆಲ್ಲ ಉದ್ಧಾರ ಮಾಡು, ಕೋಟ್ಯಾನು ಕೋಟಿ ಭಕ್ತರು ಉದ್ಧಾರ ಮಾಡತ್ತ ಗುರು ಸ್ವಾಮಿನಿಂಗ ಆಶೀರ್ವಾದ ಮಾಡುವ.
ಏನ್ ಮಾಡ್ಬೇಕು?
ಅಂದಿನಿಂದ ಇಂದಿನವರೆಗೂ ಕೂಡ ಒಡೆಯರ ಬೆಳಗ ಕೋಟ್ಯಾಗೋಳು ಕೋಟ್ಯಾಗೋಳು ಒಂದೇ ಅದ.
ಐತ್ ಐತ್ರಿ.
ನಮಗೆ 28 ಬೆಳಗಿಲ್ಲ.
ಯಾಕ ಅದೇ ತಂದೆ ಮಕ್ಕಳದಾರವರು, ಅದಕ್ಕಾಗಿ ಒಂದು ಬೆಡಗ ಐತಿ ಅವ್ರಿಗೆ.
ಹೌದಿಲ್ಲ?
ಹೌದು.
ನೀವು ಡೋಣದಕ್ಕೆ ಹೋದ್ರಂದ್ರೆ ಇವರು ಯಾವ ಬಡ್ಡೆನವ್ರು ಹೇಳ್ತೇವಿ, ಬಂಡಾರಗೋಟಿಗೆ ಹೋದ್ರೆ ಇವ್ರು ಯಾರು ಬಡ್ಡೆನವ್ರು ಹೇಳ್ತೇವಿ,
ಹೌದು. ಬಂದರಿಗೆ ಹೋದ್ರೆ ಯಾವ ಬಡ್ಡೆನವ್ರು ಹೇಳ್ತೇವಿ,
ಮತ್ತೆ ಬೇವ್ರಿಗೆ ಹೋಗ್ಲಿ, ಸಂಕನಾಳಕ್ ಹೋಗ್ಲಿ, ಕಲ್ಲೂರಕ್ಕೆ ಹೋಗ್ಲಿ,
ಮೋಳಕ್ ಹೋಗ್ಲಿ, ಐನಾಪುರಕ್ಕೆ ಹೋಗ್ಲಿ, ಬೇಕಾದ ಮಟ್ಟ ಮನೆ 1700 ಮಟ್ಟ ಮನೆ
1700 ಮಟ್ಟ ಮನೆಗೆ ಬೆಕ್ಕತ್ ಕೇಳಿ ನೀನು.
ಕರೆ.
ಇವು ಅವದೋಷದ ಬಡ್ಡೆನವರು, ಬಿಳಸಿದ ಬಡ್ಡೆನವರು, ಸ್ವಾಮಿನ ಮುತ್ತನ ಬಡ್ಡೆನವರು, ಕಣ್ಣು ಮುತ್ತನ ಬಡ್ಡೆಯವರು ಹೇಳಿ ಮಂಗಳಾರತಿ ಮಾಡ್ತೀನಿ. ಮತ್ತನ
ಯಾಕ ನಮ್ಮ ಹೊಲ ಉತ್ತಾರ ಹಂಗ ಐತಿ.
ನಮ್ಮ ಹಲ್ಲು ಒತ್ತಾರಿ ಚಕ್ಕ ಬಂದಿ
ಯಾವ ಯಾವ ಅಡ್ನ್ಯಾಗ ಯಾವ ಸೀಮೆಗಲ್ಲ ಮುಳುಗಿ ಯಾವ ನಮ್ಮ ಕೂನಾರ
ಎಲ್ಲ ನಮಗ ಗೊತ್ತ ನಮಗ.
ಐತಿ ಐತ್ರಿ.
ನಾ ನಿನಗೇನು ಕೇಳ ಮಾಸ್ತರ, ಮೂಲತವಾಗಿ ಹಾಲು ಮತ್ತ ಹೆಂಗ ಹುಟ್ಟಿ ಬೆಳಕಿಗೆ ಬತ್ತು?
ಏನ್ರಿಪ್ಪ? ಹೆಂಗ್ರಿಪ್ಪ?
ಮೂಲತವಾಗಿ ಮುತ್ತಾಯಿ ಮುತ್ತಗೌಡ, ಮುತ್ತಾಯಿ ಮುತ್ತಗೌಡಗ ಆದಿಗೊಂಡು ಒಬ್ಬ ಮಗ.
ಹೌದ್, ತಳ ಬಡ್ಡಿ.
ಹೌದಿಲ್ಲ?
ಹೌದ್, ತಳ ಬಡ್ಡಿ.
ಆದಿಗೊಂಡಾಗ 6 ಮಂದಿ ಮಕ್ಕಳು.
ಕಡೆ ಹುಟ್ಟ ಎಲ್ಲರಿಕಿನ ಸಣ್ಣ ಪದ್ಮಗೊಂಡ.
ಪದಮಗೊಂಡ.
ಹೌದು.
ಪದಮಗೊಂಡ 6 ಮಂದಿ ಅಣ್ಣತಮ್ಮರ ಜೋಡಿ ಊರಾಗ ಮದುವೆಯಾದ.
ಹತ್ತಿ ಕಂಕಣ ಕಟ್ಕೊಂಡು ಮದುವೆ ಆದ.
ಹತ್ತಿ ಕಂಕಣ ಮೊದಲೇ ಮತ್ತೆ ನಿನ್ನಿಂದ ಬಂದಿಲ್ಲ ಅದು.
ಎಲ್ಲ ಮೊದಲೇ ಇತ್ತು.
ಮೊದಲೇ ಇತ್ತತ್ತ 6 ಮಂದಿ ಅಣ್ಣತಮ್ಮರ ಜೋಡಿ
ಹತ್ತಿ ಕಂಕಣ ಕಟ್ಟಿ ಮದುವೆ ಮಾಡಿದ್ರು.
ಮದುವೆ ಆಗ್ಯಾನ. 21 ಗಂಡ 21 ಹೆಣ್ಣು ಹುಟ್ಟ್ಯಾವು.
ಎಲ್ಲಿ ಊರಾಗ ಪದ್ಮಗೊಂಡಗ.
ಅವು ಹತ್ತಿ ಕಂಕಣದವ್ರ ಅವರು.
ಆರು.
ಹೌದಿಲ್ಲ?
ಹೌದು.
ಅಡಿಯೊಳಗೆ ಕುರಿ ತಿರ್ಕೊಂಡು ಹೋದ.
ಹಾ.
ಗಂಧನಗಿರಿ ಪರ್ವತದೊಳಗೆ ಮದುವೆ ಆಗೋ ಟೈಮ್ದಾಗ
ಏನಾಯ್ತು?
ಅಲ್ಲಿ ಹತ್ತಿ ಸಿಗಲಾರ ಬಟ್ಟೆಕ ಉಣ್ಣೆ ಕತ್ತರಿಸಿ ಉಣ್ಣೆ ಕಂಕಣ ಕೈಯಾಗಿ ಕಟ್ಟಿ
ಜಗದ್ಗುರು ಉಳಿಸಿದ್ದು ಕುರಿ ಹಿಕ್ಕಿನ ಅಕ್ಕಿ ಕಾಳು ತಲೆ ಮ್ಯಾಗ ಹೋಗದತ್ತ.
ಅವ್ರಿಗೇನಂದ, ನೀವು ಉಣ್ಣೆ ಕಂಕಣದವ್ರಾಗ್ರಪ್ಪ ಅಂತ ಆಶೀರ್ವಾದ ಮಾಡ್ದ.
ಹೌದು ಹೌದು, ತಂದೆ ಒಬ್ಬವ ತಾಯಿ ಇಬ್ಬರು.
ಹೌದಿಲ್ರಿ?
ಹೌದಾ?
ನೀವೆಲ್ಲ ಹಾಲು ಮತ್ತವ್ರು ಎದಿರೋ ಇಲ್ಲ ನನಗೆ ಗೊತ್ತಿಲ್ಲ.
ಏ ಅದಾರಿಪ್ಪ, ಬಹಳ ಲಕ್ಷ ಕೇಳಿ ಜಗಳಿಲ್ಲ.
ನಾ ಹೇಳುವಂತ ಮಾತು ಕೇಳ್ರಿ. ಹತ್ತಿ ಕಂಕಣದವರು ಹತ್ತಿ ಕಂಕಣದವ್ರು ನೀವು ಮದುವೆ ಆಗುತ್ತಾರೆ.
ಪದ್ಮ ಬೆಡಗ ಬದಲಾದ್ರೆ ನರ್ತನ ಮಾಡ್ತಾರ.
ಬೆಡಗ ಬದಲಾದ್ರೆ ನರ್ತನ ಮಾಡ್ತಾರೆ.
ಹೌದು.
ನಾವು ಕೋಟೆಗಳು ನೀವು ಕೋಟೆಗಳು ಅಂತ ಬರಕೇವಿ.
ಹೌದು, ನರ್ತನ ಆಗುದಿಲ್ಲ.
ಹಂಗಿಲ್ಲ, ನರ್ತನ ಮಾಡಿದ್ರೆ ಎಳಿಗುಲಕ್ ಬೀಳ್ತದ, ಕುಲ ಕಮ್ಮಕ್ಕದ.
ಹಾ. ಹೌದು, ನರ್ತನ ಆಗ್ಬೇಕಂದ್ರೆ ಬೆಡಗ ಬದಲಾಗ್ಬೇಕಂತ ಅಂತಾರ.
ಹೌದಿಲ್ಲ?
ಅಂತಾರ.
ಉಣ್ಣೆ ಕಂಕಣದವ್ರು ಲಗ್ನ ಆಕಾರ.
ಬೆಡಗ ಬದಲಾದ್ರೂ ಲಗ್ನ ಹಾಕಾರ.
ಬೆಡಗ ಬದಲಾದ್ರೆ ಲಗ್ನ ಹಾಕಾರ.
ಹೌದು.
ಇಲ್ಲ, ನನ್ನ ಪ್ರಶ್ನೆ ಇಟ್ಟ್ಯಾರ.
ಏನ್ರಿಪ್ಪ?
ಉಣ್ಣಿ ಕಂಕಣದವರು ಒಂದೇ ತಂದೆ ಮಕ್ಕಳು ನೀವು.
ತಳದ ಪದ್ಮಗೊಂಡನ ಮಕ್ಕಳೇ.
ಹತ್ತಿ ಕಂಕಣದವರು ಹೌದಿಲ್ಲ?
ಪದ್ಮಗೊಂಡನ ಮಕ್ಕಳೇ. ಹೌದು.
ಉಣ್ಣಿ ಕಂಕದವ್ರು ಉಣ್ಣಿ ಕಂಕದವ್ರ ಲಗ್ನ ಹಾಕಿರಿ.
ಬೆಡಗು ಬದಲು ಮಾಡಿಕೊಂಡು.
ಹತ್ತಿ ಕಂಕದ ಹತ್ತಿ ಕಂಕದವ್ರ ಲಗ್ನ ಹಾಕ್ರಿ. ಬೆದಗ ಮಾಡ್ಕೊಂಡಂದ್ರ ನಾವು ಮಾತ್ರ ಮೋಸಿದ ಕೈಲಾಸದಿಂದ ಬಂದಾನ.
ಹೌದು. ಹಾ, ನಿಮ್ಮ ಜೋಡಿ ನರ್ತನ ಮಾಡಿ.
ಪರಮಾದೇವಿ ಜೋಡಿ ನರ್ತನ ನಡುತ್ತಿ ನಾಗರಾಜಗೌಡನ ಜೋಡಿ.
ಹಾ, ನರುಟ ಜೋಡಿ ನರ್ತನ ಹಾಕಾವು.
ನರೋತ್ತವ್ರ ಬೆಡಗ ಬ್ಯಾರೆ ಐತಿ, ನಮ್ಮ ಅಪ್ಪನ ಬೆಡಗ ಬ್ಯಾರೆ ಐತಿ. ನಾವು ಬಿಂತನ ಮಾಡೇವಿ.
ಮಾಡಿರ್ಯ.
ಹೌದಿಲ್ಲ?
ಹೌದು.
ನಾ ಕುಲ್ಲಾನೆ ಅದೀನಿ.
ಕುಲ್ಲ ಬಂದ್ ಕೂಡಿ.
ನಾ ಕುಲ್ಲಾನೆ ಬಂದಿನ, ಕುಲ್ಲಾನೆ ನಿಂತೀನಿ.
ನಿಂತೀರಿ.
ಆ ನೀವು ಒಂದೇ ತಂದೆ ಮಕ್ಕಳನ್ನ ಬೆಡಗ ಬದಲು ಮಾಡಿ ಮದುವೆ ಹಾಕಿರಿ ಅಂದ್ರ ಏನ್ ಅಣತಮ್ಮರ ಹಾಕಿರೋ, ಏನ ಪಾನೆಗಳು ಹಾಕಿರೋ?
ಇವು ಕೇಳಬೇಡಪ್ಪ ಇವು. ಎರ್ಲಿ ಎರ್ಲಪ್ಪ.
ಏನಿಲ್ಲ, ಅವ್ರು ಹೇಳೋರಿ ನಮ್ಮ ಸುತ್ತ ಯಾವತ್ತಿರ್ತಾರೆ ಅವರು. ಇಲ್ಲ, ಇಂಥ ಪ್ರಶ್ನೆ ಕೇಳಿದ್ರೆ ಅವ್ರು ಹಂಗೆ ಕೇಳವ್ರಿ ನಮಗ.
ಎರ್ಲಿ ಎರ್ಲಿ ನಡೀಲಿ.
ಇಲ್ಲ, ನಾನು ಏನಂತ ಹೇಳಿ.
ಜನ ಇಲ್ಲ ಅಯ್ಯಪ್ಪ ಇದ್ರಾಗ ಪುಣ್ಯಕ್ಕೆ ಏನ್ ಬೆಳಿತಲ್ಲ.
ನಾನು ಯಾರಿಗೂ ಜಗಳ ಮಾಡಂಗಿಲ್ಲ. ನಾ ಇಲ್ಲ ಅವರು ಅಡ್ಡೆ ಕೇಳ್ತೀನಿ, ಯಾವಾಗ ಕರ್ಸು ಇದೇ ಮಾತ ಕೇಳವನ.
ಮೊನ್ನೆ ಹುಲಿಜಂತಿ ಕುಡಿದೆವು ಹುಡುಗಿರ ಅಪ್ಪನ ಜೋಡಿ, ಅಲ್ಲಿ ಅದೇ ಆತು, ಅದೇನ್ ತಪ್ಪು?
ಯಾಕಂದ್ರ ನನ್ನ ವಿನಂತಿ ಅದ, ನಾವು ಅಣ್ಣತಮ್ಮರ ಕೇಳಿ ಬಿಗ್ತನ ಮಾಡಂಗಿಲ್ಲ.
ಹಾ. ಆ ತಿಳಿ ಅತ್ತೆ ಅವು ಅಸಹ್ಯ ಮಾಡಕ್ ಕೇಳಿರು.
ಕೋಟೆಗಳು ಕೋಟೆಗಳು ನಾವು ಬಿಗ್ತನ ಯಾಕೆ ಮಾಡಂಗಿಲ್ಲ ಅಂದ್ರೆ
ಒಂದೇ ತಂದೆ ಮಕ್ಕಳಿದೇವಿ, ನಡ್ತಾನ ಬೇಡ ಒಂದೇ ಅದ.
ನಾವು ಅಣ್ಣತಮ್ಮರ ಕೇಳಿ ಬಿಗ್ತನ ಮಾಡಂಗಿಲ್ಲ.
ಹಾ.
ಆದ್ರೆ ನೀವು ತಳ ಒಂದೇ ತಂದೆ ಮಕ್ಕಳಿದಿರಿ.
ಬೆಳಗ್ಗೆ ಹೆಂಗ ಬದಲಾಗ್ಯಾವ ಕೇಳಕತ್ತಿ.
ಒಂದೇ ತಂದೆ ಮಕ್ಕಳು ನೀವು ಮದುವೆ ಹಾಕಿರಿ ಅಂದ್ರೆ ಏನು ಬೀಗರ ಹಾಕ್ರಿ, ಅಣ್ಣತಮ್ಮರ ಹಾಕ್ರಿ ಇಟ್ಟಿ ಹೇಳ.
ಹೇಳತ್ತಿ ಕೇಳ್ಯಾರ, ಏನ್ ತಪ್ಪಿಲ್ಲ, ಹೇಳ್ತಾರ ಕೇಳಿ.
ನೀ ಯಾರ ಕರ್ಕೊಂಬಂದು ಹೇಳಿ ಸುಟ್ಟು ಮಾಡ್ತಿ, ಸುಟ್ಟು ಮಾಡಿ ನ್ಯಾಯ.
ಸುದ್ದ ಮಾಡ್ತಾರ. ಸುಮ್ಮ ಶಾನೆ ಪಿರು ತಿಳಿ ಅಂದಾಗ.
ಹಂಗಲ್ಲ ಅದು. ಅದು ಏನದಂದ್ರ ಈ dollina pada ಭಜನೆ ಕೀರ್ತನೆ
ಸತ್ಸಂಗಗಳನ್ನ ಚೌಧರಿ ಬಂಧುಗಳು ಆ ಭಗವಂತನನ್ನು ಬರಮಾಡಿಕೊಂಡು
ಮಾಡ್ಕೊಂಡ ಕೊಳ್ಳೆಗ ಮಾತ್ರ ಗ್ಯಾಸ್ ಹೋದ್ ಹೇಳ.
ಹಾ ಏನಂತ?
ನೋಡ್ತಾ ನೋಡ್ತಾ ಆಗಿ ಹೋಯ್ತ.
ಪೆರು ತ್ಯಾಗಕತ್ತದ ಅನ್ಬಾರ್ದಪ್ಪ.
ಅಲ್ಲ, ನಾನು ಏನ್ ವಿನಂತಿ ಅಂದ್ರೆ ಅಂತ ಪದ್ಯಗಳನ್ನ ಹಾಡ್ಬೇಕಂತ ನಿಂತ ಮೆಟ್ಟನಾಗ ಹಾಡ್ತೀನಿ. ನಡಿ ನಡಿ ತಡ ಯಾಕ ಮುಮ್ಮೆಟ್ಟಿ ಗುಡ್ಡಾಕ, ನಾಡಗೌಡ ಬಂದನ ತಮ್ಮ ಬತ್ತರ ಬರಕ. ಇವ್ ನಿತ್ತನೆ ಹಾಡ್ಬೇಕು ನೀ ಎಲ್ಲ.
ಕರೆ
ಇವೆಲ್ಲ ನಾ 38 ವರ್ಷ ಆಯ್ತು. ಯಾರಿಗೆ ಇಂಜೆಕ್ಷನ್ ಮಾಡ್ಬೇಕು, ಯಾರಿಗೆ ಗುಳಿಗೆ ಮ್ಯಾಗ ಆರಾಮ ಮಾಡ್ಬೇಕು, ಯಾರಿಗೆ ಆಪರೇಷನ್ ಮಾಡ್ಬೇಕು, ನನಗೆಲ್ಲ ಗೊತ್ತದ.
ಹೌದು.
ನೀ ಒಳ್ಳೆ ಕಲಾವಿದ
ಹಾ.
ಆ ನೀವು ಒಂದು ವಿನಂತಿ ಏನಂದ್ರೆ, ಯಾವ ಹುಡುಗರು ಕೂಡ ಹೊಡಿತಾವ ಅಂತ ರಿಕಾರ್ಡ್ ಹಾಡಕ್ ಹೋಗ್ಯಾರ.
ಏನು? ದೇವರ ಮೆಚ್ಚಂಗ ಹಾಡ್ಬೇಕು, ಹಿರಿಯರ ಮೆಚ್ಚಂಗ ಹಾಡ್ಬೇಕು, ಕುಗ ಹೊಡೆಯೋರು ನೋಡಿ ಹಾಡುದಿಲ್ಲ.
ಆ ಎಲ್ಲ ದಿನ ಟ್ರ್ಯಾಕ್ಟರ್ ಕೇಳ್ತಾರ ಎಲ್ಲ ಕಬ್ಬಿನ ತೋಡಿ ಮಂದಿ.
ಭಕ್ತಿ ಪದ ಟ್ರ್ಯಾಕ್ಟರ್ದ ಪದ ಆಗಬಾರ್ದು, ಗುಡಿ ಮ್ಯಾಗ ಹಚ್ಚು ಪದ ಆಗ್ಬೇಕು ಇವು.
ಇವು ಗುಡಿ ಮ್ಯಾಗ ಹತ್ತು ಪದಗಳ ನಾನು ದೊಡ್ಡ ಹಾಕಿದೆ.
ಹೌದು.
ನೀ ಶಾಣೆ ಪ್ರೀತಿ ಅಂತ ಪ್ರೀತಿ ಮಾಡ್ಕೋತ ಅಂದ್ರ ಆ ಪ್ರೀತಿ ಮಾಡಿದ್ರೆಲ್ಲ ಹೊಳಿ ಕೂಡ ಹೋಗ್ಯಾರ ಅಂತ ಬೇಕಾಗಿಲ್ಲ ಇಲ್ಲಿ.
ಹೌದು ಹೌದು, ಹೇಳಿ.
ಅನ್ನುವಂತ ಮಾತನ್ನ ಹೇಳಿ.
ಹೇಳಿ ಹೇಳಿ.
ಬಹಳ ಮಾತಾಡದೆ ಟೈಮ್ ಬಹಳ ಆಗ್ಯದ ಅವ್ರು ಹೇಳ್ಯಾರ.
ಪದ ಜಾಸ್ತಿ ಆಗಲಿ ಅನ್ನುವಂತ ಮಾತು ಹೇಳಕತ್ತಾರ.
ಪದ್ಯಗಳನ್ನ ಹೆಚ್ಚಿಗೆ ಹಾಡ್ರಿ ಮಾಸ್ತರ್ ಅನ್ನುವಂತ ಮಾತನ್ನ ಹೇಳ್ಯಾರ.
ಹಾಡಿ ಅನ್ನುವಂತ. ಹೇಳಿ ಹೇಳಿ.
ಮಾಧುಲಿಂಗನ ಒಂದು ಕ್ಯಾಲಿ, ಹೆಣ್ಣು ಮಕ್ಕಳ ಮ್ಯಾಗ ಒಂದು ಕ್ಯಾಲಿಯನ್ನು ಹಾಡತ್ ಹೇಳ್ಯಾರ.
ಹೌದು.
ಅದಕ್ಕೆ ಯಾರು ಮಾತಾಡ್ತಾನ?